Hi friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತು ಮದ್ದೂರು ವಡೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿ ಮದ್ದೂರು ವಡೆ ಆಗುತ್ತೆ. ಯಾಕೆಂದರೆ ಈಗ ಹೆಂಗಿರು ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂತಾರೆ, ಮನೆಯಲ್ಲೇ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕಡಲೆಬೀಜ ಹುರಿದಿಟ್ಟಿದ್ದೀನಿ. ಒಂದು ಬಾಣಲಿಯಲ್ಲಿ ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಒಂದು ಬಟ್ಲು ಅಳತೆ ಇಟ್ಕೊಳ್ಳಿ. ಅಳತೆ ಇಟ್ಕೊಂಡು ನೀವು ಅದರಲ್ಲಿ ಎರಡು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪು ರವೆ ಇದಕ್ಕೆ ಬೇಕು. ಸ್ವಲ್ಪ ಈರುಳ್ಳಿ ಕಟ್ ಮಾಡಿರಬೇಕು, ಹಸಿಮೆಣ್ಸಿನ್ಕಾಯಿ ಬೇಕು. ಇಲ್ಲಿ ಎಳ್ಳು ಕೂಡ ನಾನು ಫ್ರೈ ಮಾಡೋಕೆ ಇಟ್ಟಿದ್ದೀನಿ ನೋಡಿ. ಇವಾಗ ನಾನು ಮೈದಾ ಹಿಟ್ಟು ಹಾಕಿದ್ದೀನಿ ಎರಡು ಕಪ್ಪು, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅಕ್ಕಿ ಹಿಟ್ಟಾದಮೇಲೆ ನೀವೇನು ಈರುಳ್ಳಿ ಇದು ಹುರಿದಿಟ್ಟಿರ್ತೀರಲ್ಲ ಎಳ್ಳು, ಅದನ್ನು ಕೂಡ ಇದರೊಳಗೆ ಹಾಕಬೇಕು. ಮತ್ತು ಕಡಲೆ ಬೀಜ ಏನಿದೆ ಅದು ಅರ್ಧ ಬರ್ಧ ಪುಡಿ ಮಾಡಿಟ್ಟಿರ್ಬೇಕು ನಾವು. ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ತಗೋಬೇಕು ಇದಕ್ಕೆ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿ ಅದನ್ನು ಚೆನ್ನಾಗಿ ಕ್ರಿಸ್ಪಿ ಆಗಂಗೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ಒಣ ಒಣ ಕರ್ಬೇವು ಸೊಪ್ಪು ತಗೊಂಡ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ, ಹಸಿ ಕರ್ಬೇವಿನ ಸೊಪ್ಪಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಫ್ರೈ ಆದಮೇಲೆ ಅದೇ ನಾವೇನು ಅಕ್ಕಿ ಹಿಟ್ಟೆಲ್ಲ ಹಾಕಿದ್ದೀವಲ್ಲ ಅದರೊಳಗೆ ಇದನ್ನು ಹಾಕಬೇಕು. ಮತ್ತು ನೋಡಿ, ಇಲ್ಲಿ ಕಡಲೆ ಬೀಜ ನಾನು ಪೌಡ್ರ್ ಮಾಡಿದ್ದೀನಿ. ಪೌಡ್ರ್ ಮಾಡಿ ಅರ್ಧ ಬರ್ಧ ಪೌಡ್ರ್ ಮಾಡಿರೋಂಥ ಕಡಲೆ ಬೀಜನೂ ಕೂಡ ಇದರೊಳಗೆ ಹಾಕ್ತಾಯಿದ್ದೀನಿ. ಇವಾಗ ಉದ್ದುದ್ದಕ್ಕೆ ನಾನು ಈರುಳ್ಳಿ ಕಟ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಅದನ್ನು ಫ್ರೈ ಮಾಡೋಕೆ ಬಿಡಬೇಕು. ಈ ಎಣ್ಣೆ ಮತ್ತು ಹಸಿಮೆಣ್ಸಿನ್ಕಾಯಿ ಏನು ಫ್ರೈ ಮಾಡ್ತೀವಲ್ಲ ಇದು ಫುಲ್ಲು ಈ ಮಿಶ್ರಣದೊಳಗೆ ಹೋಗುತ್ತೆ. ಹಾಗಾಗಿ ಈರುಳ್ಳಿ ಕೂಡ ಹಾಕ್ಬೇಕು ಇದಕ್ಕೆ. ಈರುಳ್ಳಿ ಉದ್ದುದ್ದನ್ನೇ ಕಟ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಇದೇನು ಕಾದಿದೆ, ಕಾದಿರೋಂಥ ಎಣ್ಣೆ ಹಸಿಮೆಣ್ಸಿನ್ಕಾಯಿ ಜೊತೆಗೇ ಈ ಹಿಟ್ಟೊಳಗೆ ಹಾಕಬೇಕಾಗತ್ತೆ. ಹಿಟ್ಟೊಳಗೆ ಹಾಕಿ ಇಲ್ಲಿ ರುಚಿಗೆ ತಕ್ಕಷ್ಟು ನೀವು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಕ್ರಿಸ್ಪಿ ಬೇಕು ಅಂದರೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕು ಫ್ರೆಂಡ್ಸ್. ಇದರೊಳಗೆ ಆಯಿಲ್ ಕಮ್ಮಿ ಹಾಕಿದ್ರೆ ನೀವು ಕ್ರಿಸ್ಪಿನೆಸ್ ಬರಲ್ಲ ಇದಕ್ಕೆ. ನೋಡಿ, ಇಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೊಂಡು ಇಲ್ಲಿ ಇವಾಗ ನಾನು ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಚಿರೋಟಿ ರವೆ ಆದರೂ ತಗೋಬೋದು, ನೀವು ಉಪ್ಪಿಟ್ಟು ರವೆ ಆದರೂ ತಗೋಬೋದು. ನಮ್ಮ ಮನೇಲಿ ಮಾಮೂಲಿ ಉಪ್ಪಿಟ್ಟು ರವೆ ಇರೋದ್ರಿಂದ ಇದೇ ತಗೊಂಡಿದ್ದೀನಿ. ನೀವು ಯಾವುದೇ ಅನುಕೂಲ ಇದೆ ಅದು ನೀವು ತಗೊಳ್ಳಿ. ಆಮೇಲೆ ಇಲ್ಲಿ ಬಂದು ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ ಮತ್ತು ಜೀರಿಗೆ ಹಾಕಿದ್ದೀನಿ. ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ ನಾನು. ಹಿಂಗೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಡೈಜೆಷನ್ನು ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಹಿಂಗೆ ಹಾಕಿ ಹಿಂಗಾಕಿ ಇದನ್ನೆಲ್ಲ ನಾವು ಎಷ್ಟು ಇದೆಲ್ಲ ಐಟಮ್ ಹಾಕಿದ್ದೀವಲ್ಲ ಈ ಎಲ್ಲ ಮಿಶ್ರಣ ನೀಟಾಗಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು ನಾವು ಇದನ್ನು. ಮಿಶ್ರಣ ಮಾಡ್ಕೊಂಡು ಈರುಳ್ಳಿ ಎಲ್ಲ ಇದರೊಳಗೆ ಉದ್ದುದ್ದ ಕಟ್ ಮಾಡೋದ್ರಿಂದ ಸಿಂಗಲ್ ಸಿಂಗಲ್ ಆಗೋದು ಪೀಸ್ ಪೀಸಾಗಿ ಕನ್ವರ್ಟ್ ಆಗುತ್ತೆ. ಅಷ್ಟವರೆಗೂ ನೀವು ಅದನ್ನು ಪುಡಿ ಪುಡಿ ಮಾಡ್ಕೋಬೇಕಾಗತ್ತೆ. ಪುಡಿ ಮಾಡಿ ನೀಟಾಗಿ ಹಿಟ್ಟನ್ನು ಈರುಳ್ಳಿ ಖಾರದ ಪುಡಿ ಎಲ್ಲ ಹೊಂದಿಸ್ಕೋಬೇಕು ನಾವು ಕೈಯೊಳಗೇನೆ. ಸ್ಪೂನ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋಲ್ಲ ಫ್ರೆಂಡ್ಸ್, ಕೈಯಲ್ಲೇ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸಾಗಿ ಇದಕ್ಕೆ ನೀರನ್ನು ಜಾಸ್ತಿ ಅವಶ್ಯಕತೆ ಇರಲ್ಲ, ಹಿಟ್ಟು ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗತ್ತೆ. ಒಂದು ಅರ್ಧ ಗ್ಲಾಸಷ್ಟು ನೀರು ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿ ನೋಡಿ ಈ ಅದಕ್ಕೆ ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ಈ ಅದಕ್ಕೆ ಕಲಿಸ್ಕೊಂಡು ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿನೇ ಆಗುತ್ತೆ ಫ್ರೆಂಡ್ಸ್, ನೀರು ಜಾಸ್ತಿ ಆಗೋಲ್ಲ, ಒಂದು ಕಾಲು ಗ್ಲಾಸಲ್ಲಿ ಸಾಕಾಗುತ್ತೆ. ನೋಡ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳಿ. ನೀರು ಹಾಕ್ಬಿಟ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಟೈಟ್ ಇರಬೇಕು ಹಿಟ್ಟು. ನೋಡಿರಿ, ಈ ಅದಕ್ಕಿದ್ದಾಗ ಉಂಡುಂಡೆ ಮಾಡಿ ಎಣ್ಣೆ ಕಾಯಕ್ಕಿಟ್ಟು ಮದ್ದೂರು ವಡೆ ಯಾವ ಶೇಪ್ ಬರುತ್ತೋ ರೌಂಡ್ ರೌಂಡಿಗೆ ಸ್ವಲ್ಪ ದಪ್ಪನಾಗಿ ತೊಟ್ಕೋಬೇಕಾಗತ್ತೆ.
ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ನಮಗೂ ಒಂಥರ ಖುಷಿ ಇರುತ್ತೆ. ಮಾಡಿಕೊಡಿ. ನೋಡಿ, ಇದು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ನೀವು ಜೋರಾಗಿ ಫ್ಲೇಮ್ ಇಡಬೇಡಿ, ಫ್ಲೇಮ್ನ ಸಿಮ್ಮಾಗಿಟ್ಟು ಎಣ್ಣೆ ಕಾಯಕ್ಕಿಟ್ಟು ಇದನ್ನು ನೀಟಾಗಿ ನೀವು ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನೋಡ್ತಿರೋ ವ್ಯೂಸ್ ಏನೋ ಇದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಿಮ್ಮಾಗಿ ಕ್ರಿಸ್ಪಿನೆಸ್ಸಾಗಿ ಆಗುತ್ತೆ. ಇದನ್ನು ಬಿಸಿ ಇದ್ದಲ್ಲೇ ಡಬ್ಬಕ್ಕೆ ಹಾಕಬೇಡಿ, ಆರಿದ ಮೇಲೆ ಡಬ್ಬಕ್ಕೆ ಹಾಕಿಡಿ, ತುಂಬ ಚೆನ್ನಾಗಿರುತ್ತೆ. Thank you.